ಆ, ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿರೋ ಗಣ್ಯರಿಗೂ ಹಾಗೂ ವಿದ್ಯಾರ್ಥಿ ವೃಂದದವರಿಗೂ ಪೇರೆಂಟ್ಸಿಗೂ ಎಲ್ರಿಗೂ ನಮಸ್ಕಾರ, ಶುಭೋದಯ. ಮೊದಲು ನಾನು ಸ್ವಲ್ಪ ಸ್ವಾರ್ಥಿ ಇಲ್ಲಿ. ಈ ಅಭಿನಂದನಾ ಕಾರ್ಯಕ್ರಮವನ್ನು ನಾನು ಶಿಕ್ಷಕರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಉಪಯೋಗಪಡಿಸ್ಕೊಳ್ತಾ ಇದ್ದೇನೆ. ಎಲ್ಲ ಪೇರೆಂಟ್ಸು ದಯವಿಟ್ಟು ಎಲ್ಲ ಶಿಕ್ಷಕ ವೃಂದದವರಿಗೂ ಒಂದು ಜೋರಾಗಿ ಚಪ್ಪಾಳೆ ಹೊಡೆಯಿರಿ. ಇದು ಅವರಿಂದ ಆಗಿರೋ ಕೆಲಸ. ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಅಥವಾ ಕೆಲವರು L K pre K G U K ಜಿಯಿಂದನೂ ಹತ್ತನೇ ತರಗತಿಯವರೆಗೆ ಒಂದೇ ಶಾಲೆಯಲ್ಲಿ ಕಲಿಸ್ತಾರೆ. ಶಾಲೆ ಆಯ್ಕೆ ಮಾಡುವಾಗ ಪೇರೆಂಟ್ಸ್ ಪಡುವ ಕಷ್ಟ ನನಗೆ ಗೊತ್ತು. ಆ, ಒಂದು ಶಾಲೆ ಆಯ್ಕೆ ಆದ ಮೇಲೆ ಆ ಶಾಲೆಯನ್ನು ಕಂಟಿನ್ಯೂ ಮಾಡೋದು ತುಂಬ ಆ, ಪ್ರಯತ್ನದ ಕೆಲಸ. ಯಾಕೆಂದರೆ ಮಕ್ಕಳು ಹೊಂದಿಕೊಳ್ಳಬೇಕು, ಶಿಕ್ಷಕರು ಮಕ್ಕಳನ್ನು ಅರ್ಥ ಮಾಡಿಕೊಂಡು ಅವರು ದಿನದ ಅರುವತ್ತು ಪ್ರತಿಶತ ಅಂದರೆ ವೀಕ್ ಡೇಯಲ್ಲಿ ಸಿಕ್ಸ್ ಡೇಸ್ ಅವರು ಸ್ಕೂಲಲ್ಲಿ ಇರೋರು. So teachers has to understand kids patience, kids language. ಅಂದರೆ ಈಗ ಮಾತೃ ಆ, ಭಾಷೆಯನ್ನು ಅವರು ಅರ್ಥ ಮಾಡಿಕೊಂಡು ಕೆಳಗೆ pre K G L K G ಹಂತದಿಂದ ಹತ್ತನೇ ತರಗತಿವರೆಗೆ ಕಲಿಸುವ ಆ, ಕೆಲಸ ಇದೆಯಲ್ಲ, ಅದಕ್ಕೆ ಎಷ್ಟು ಅಭಿನಂದನೆ ಸಲ್ಲಿಸಿದರೂ ಸಾಲದು. ಹಾಗೂ ನನ್ನ ಹೆಂಡತಿ ಟೀಚರ್, ಸೊ ನನಗೆ ಗೊತ್ತು ಕೊರೋನಾ ಟೈಮಲ್ಲಿ ಹೇಗೆ ಟೆಕ್ನಾಲಜಿಕಲಿ ಅದನ್ನು ಅಡಾಪ್ಟ್ ಮಾಡಿಕೊಂಡು ಮಕ್ಕಳಿಗೆ ಆ, ಶಿಕ್ಷಣವನ್ನು ಕಂಟಿನ್ಯೂ ಮಾಡಬೇಕು, ಬ್ರೇಕ್ ಆಗಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಯಾವ ರೀತಿ ಅಹೋರಾತ್ರಿ ಕುಳಿತುಕೊಂಡು ಒಂದು ವಾರ, ಎರಡು ವಾರ, ಮೂರು ವಾರ ಆ ಪ್ರೆಸೆಂಟೇಷನ್ ಕಲ್ತ್ಕೊಂಡು, ಅದು ಆ ಟೆಕ್ನಾಲಜಿಯನ್ನು ಯೂಸ್ ಮಾಡೋದು ಹೇಗೆ ಅಂತೇಳಿ ಕಲ್ತ್ಕೊಂಡು ಮಕ್ಕಳನ್ನು ವರ್ಚುವಲಿ ಒಂದು ಕಡೆ ಕೂತ್ ಕುಳಿಸಿಕೊಂಡು ಅವರನ್ನು ಆ ಅಟೆನ್ಷನ್ ಸ್ಪ್ಯಾನ್ ಅನ್ನು ಇನ್ಕ್ರೀಸ್ ಮಾಡಿಕೊಂಡು ಅವರಿಗೆ ಕಲಿಸೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಎಲ್ಲ ಶಿಕ್ಷಕ ವೃಂದರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಆಮ್, ನಾನು Rashtrotthana ಯಾಕೆ ಸೆಲೆಕ್ಟ್ ಮಾಡಿದಂದರೆ, I have to go back to eleven years. ನನ್ನ ಮಗ L K G L K G U K G ಕಲಿತಾ ಇರೋ ಆ, ಸಂದರ್ಭದಲ್ಲಿ ಆ, ನಾನು, ನನ್ನ ಹೆಂಡತಿ ಶ್ರುತಿ ಆ, ಮತ್ತು ಮಗ ಟೂ ವೀಲರಲ್ಲಿ ಹೋಗ್ತಾ ಇದ್ದೇವೆ. ಯಾರೋ ಒಬ್ಬ ಟೂ ವೀಲರ್ ಹೊಡ್ಕೊಂಡು ಹೋದ. ನನ್ನ ಮಗ "ಏ ಥೂ" ಅಂದ್ಬಿಟ್ಟ. ಆ ಒಂದು ಕ್ಷಣದಲ್ಲಿ ನಮ್ಗೆ ಅನಿಸಿದ್ದು, ಇದು ಸರಿ ಇಲ್ಲ, ಈ ಬೆಳವಣಿಗೆ ಬರಬಾರ್ದು ಮಕ್ಕಳಿಗೆ. ಆ ಟಾಲರೆನ್ಸ್ ಲೆವೆಲ್ ಆ ಏಜಲ್ಲಿ ಕಲಿತಾವಂದರೆ ಆ ಶಾಲೆಯ ಪ್ರಭಾವ ಎಷ್ಟಿರ್ಬೋದು ಅಂತೇಳಿ ನೀವು ಅಂದಾಜು ಮಾಡ್ಕೋಬೋದು. ಆ ಒಂದು ಕಾರಣದಿಂದಾಗಿ ನಾವು ಒಂದನೇ ತರಗತಿಗೆ ಅವನನ್ನು ಚೇಂಜ್ ಮಾಡಬೇಕು, ಅವನ ಸ್ಕೂಲ್ ಚೇಂಜ್ ಮಾಡಬೇಕು ಅಂದು ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ನಾವು ಹುಡ್ಕಾಡಿದ್ದೇವೆ. Rashtrotthana ಆವಾಗ ಆ, ಬೆಳೆಯುತ್ತಿರುವ ಶಿಶು ಎರಡು ವರ್ಷ ಕಂಪ್ಲೀಟ್ ಆಗಿತ್ತು, ಆ, ಮೂರನೇ ವರ್ಷನಿಗೆ ಆ, ಮೂರನೇ ವರ್ಷಕ್ಕೆ ಎಂಟರ್ ಆಗಿತ್ತು. ಸೊ ಆ ಶಿಶುವೊಂದಿಗೆ ನಮ್ಮ ಶಿಶು ಬೆಳೆಯಲಿ ಅನ್ನೋ ಉದ್ದೇಶದಿಂದ ಹಾಕಿದ್ದು. ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ ನನ್ನ ಮಗಂದು. I am very proud to say, ಕಳೆದ ಹತ್ತು ವರ್ಷಗಳಲ್ಲಿ ಅವನಲ್ಲಿ ಆದ ವ್ಯಕ್ತಿತ್ವ ಬೆಳವಣಿಗೆ ತುಂಬ ಖುಷಿ ತಂದಿದೆ. ಆಮ್, ಅವನದ್ದೇ ಆದ ಒಂದು ದೃ- ಆ, ದೃಷ್ಟಿಕೋನ ಬೆಳೆಸ್ಕೊಂಡಿದ್ದಾನೆ ಎಲ್ಲದಕ್ಕೂ, ಎಲ್ಲ ವಿಷಯಗಳಿಗೂ. ಆ, ಅವನು ಪ್ರಾಮಾಣಿಕವಾಗಿದ್ದಾನೆ, ರಾಷ್ಟ್ರ ಪ್ರೇಮನೂ ಇದೆ, ರಾಷ್ಟ್ರ ಭಕ್ತಿನೂ ಇದೆ. ಆ, ಹಾಗೂ ತನ್ನನ್ನು ತಾನು ಸ್ವಯಂ ವಿಮರ್ಶಿಸಿಕೊಳ್ಳುವ ಒಂದು ಆ, ಗುಣ ಅವನಲ್ಲಿ ಕೆಳ ಹಂತದಲ್ಲಿಯೂ ಹಾಕ್ಬಿಟ್ಟಿದ್ದಾರೆ ಈ, ನಮ್ಮ ಎಲ್ಲ ಶಿಕ್ಷಕರು. ಆ, ಅದರಿಂದಾಗಿ ಅವನು ಏನು ತಪ್ಪು ಮಾಡಿದರೂ ಅದನ್ನು ತಪ್ಪು ಎಂದು ಒಪ್ಪಿಕೊಳ್ಳುವ ಆ, ಆ, ಧೈರ್ಯ ಇದೆ. ಹಾಗೂ ಆ ತಪ್ಪನ್ನು ಪುನರಾವರ್ತಿಸಿಕೊಳ್ಳದ ಹಾಗೆ ಅವನು ಚೇಂಜ್ ಆಗಿ ಮುಂದುವರಿತಾ ಇದ್ದಾನೆ. ಆಮ್, ಅದು ತುಂಬ ಆಮ್, ತುಂಬ ಖುಷಿಯ ವಿಷಯ. ಆಮ್, ಆ, ಹಾಗೂ ಆ, ವಿದ್ಯಾರ್ಥಿಗಳಲ್ಲಿ ಆಮ್, ನನಗೆ ಗೊತ್ತು, ನೀವು ಇಲ್ಲಿ ಪಡೆದ ಜ್ಞಾನ ಮತ್ತು ಮೌಲ್ಯಗಳನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗ್ತೀರಾ. ನಿಮ್ಮ Rashtrotthana ವಿದ್ಯಾಕೇಂದ್ರದ ಆ, ಆ, ಪ್ರತಿಮೆ ಗೌರವವನ್ನು ಎಲ್ಲ ಕಡೆ ಪಸರಿಸ್ತೀರಾ ಅನ್ನೋ ನಂಬಿಕೆ ಇದೆ ನಮಗೆ. ಆಮ್, ಹಾಗೂ ಒನ್ಸ್ ಅಗೇನ್ ಈ ಯಶಸ್ಸಿನ ನೈಜ ನಿರ್ಮಾತೃಗಳಾಗಿ ಶಿಕ್ಷಕರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು.